ಸ್ಯಾಟಲೈಟ್ ಚಾನೆಲ್ಗಳನ್ನು ಬಂದ್ ಮಾಡಿಸ್ಬಿಡಿ, ಅವರ ಅವಶ್ಯಕತೆ ಇಲ್ಲ. ಇರೋದೇ ನಾಲ್ಕೈದು ಚಾನೆಲ್ಗಳು, ಇರೋದೇ ನಾಲ್ಕೈದು ಚಾನೆಲ್ಗಳು, ಬಂದ್ ಮಾಡಿಸ್ಬಿಡಿ, ಅವಶ್ಯಕತೆ ಇಲ್ಲ. ಅವರು ರಾಜಕೀಯ ಪಕ್ಷದ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಹಾಕೊಂಡು ಮಾರ್ಕೆಟಿಂಗ್ ಮಾಡ್ಕೊಂಡು ಅವರಿಗೆ ವೋಟ್ ಕೇಳೋದಕ್ಕೋಸ್ಕರವಾಗಿ, ಯಾರಿಗೋ ಫೇವರ್ ಮಾಡೋದಕ್ಕೋಸ್ಕರವಾಗಿ, ಯಾತಕ್ಕೋಸ್ಕರವಾಗಿ ಈ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇಂಥವ್ರು ನಮಗೆ ಯಾಕೆ ಬೇಕು? ಇಂಥವ್ರು ನಮಗೆ ಯಾಕೆ ಬೇಕು? ಒಬ್ರಾದ್ರೂ ಇದು ಪ್ರಶ್ನೆ ಮಾಡಬಾರ್ದ ನಾವು? ಈ 6 ಅಸ್ಥಿ ಪಂಜರಗಳು ಸಿಕ್ಕಿದಲ್ಲ, ಪ್ರಶ್ನೆ ಮಾಡಬಾರ್ದ? ನೀವು ಸ್ಟೋರಿ ಕೊಡ್ತೀರಪ್ಪ, ನೀವು ಕೆಳಗಡೆ ಒಂದ್ ಕೊಡ್ತೀರಿ, ಸಿಕ್ತು ಅಂತೀರಿ, ಎಲ್ಲ ಮಾಡ್ತೀರಿ. ಇದಕ್ಕೆ ಕಾರಣಕರ್ತರು ಯಾರು? ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳು ಸಿಗ್ತಾ ಇದ್ದಂಗೆ ಮಾಧ್ಯಮಗಳ ಬಾಯಿ ಬಂದಾಗೋಗಿದೆ. ಒಂದಷ್ಟು ಸುದ್ದಿಗಳನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನಾದ್ರೂ ಚರ್ಚೆ ಮಾಡ್ತಾ ಇದ್ದಾರಾ? ಯಾವ್ದಾದ್ರು ಚಾನೆಲ್ಗಳು ಚರ್ಚೆ ಮಾಡ್ತಾ ಇದ್ದಾರಾ? ಖಂಡಿತ ಇಲ್ಲ. ಒಂದು ಸುದ್ದಿ ಕೊಡ್ತಾ ಇದ್ದಾರೆ, SIT ಅವರು ಇಷ್ಟು ಅಸ್ಥಿ ಪಂಜರಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ, ಇಷ್ಟು ಸುದ್ದಿ ಬರ್ತಾ ಇದೆಯಾ ಹೊರತು ಇದರ ಬಗ್ಗೆ ಪ್ಯಾನಲ್ ಡಿಸ್ಕಷನ್ ಆಗ್ತಾ ಇದೆಯಾ? ಇಲ್ಲ. ಯಾವ ಕಾರಣಕ್ಕೆ? ಯಾರನ್ನ ರಕ್ಷಣೆ ಮಾಡೋದಕ್ಕೆ? 6 ಅಸ್ಥಿ ಪಂಜರಗಳು ಸಿಕ್ಕಿದಾವೆ, ನೂರಾರು ಮೂಳೆಗಳು ಸಿಕ್ಕಿದಾವೆ, ಅದಕ್ಕೇನ್ ಬೆಲೆ ಇಲ್ವಾ? ಅದಕ್ಕೆ ಬೆಲೆ ಇಲ್ವೇನ್ರಿ? ನೀವೆಲ್ಲ ಮೀಡಿಯಾಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಸ್ಯಾಟಲೈಟ್ ಚಾನೆಲ್ಗಳು, ನಾವೇ ಮೇನು ನಾವೇ ಮೇನು ಅಂತ ಯಾರೋ publictvranganath, ರಾಷ್ಟ್ರವಾದಿ ಪತ್ರಕರ್ತ ಅಜಿತ್ ಹನುಮಕ್ಕನವರು, TV9 Ranganath Bharadwaj ಅವರು, ಈ ರಾಕೇಶ್ ಶೆಟ್ಟಿ ಅಂತವರು, ಇವರೆಲ್ಲರೂ ಮಾತಾಡ್ತಾ ಇದ್ದಾರಲ್ಲ, ಇದು ಕಣ್ಣು ಕಾಣ್ತಾ ಇಲ್ವಾ? ಹಾಗಾದ್ರೆ 6 ಅಸ್ಥಿ ಪಂಜರಗಳು ಸಿಕ್ಕಿದವಲ್ಲ, ಅದಕ್ಕೆ ಬೆಲೆ ಇಲ್ವಾ ಮನುಷ್ಯರಿಗೆ? ಮಾತಾಡ್ಬೇಕಲ್ಲ. ಏನೇನ್ ಡ್ರಾಮಾಗಳನ್ನ ಮಾಡ್ತೀರಿ, ಏನೇನ್ ಡ್ರಾಮಾಗಳನ್ನ ಮಾಡ್ತೀರಿ. ಅಜಿತ್ ಹನುಮಕ್ಕನವರು ಏನ್ ಸ್ಟೋರಿ ಮಾಡ್ತಾರೆ ಗೊತ್ತಾ? ವಸಂತ್ ಗಿಲಿಯಾರ್ ಮೇಲೆ ಕೇಸ್ ಆಗಿದೆ, ಮಹೇಶ್ ವಿಕ್ರಮ್ ಹೆಗಡೆ ಮೇಲೆ ಕೇಸ್ ಆಗಿದೆ, ಪುನೀತ್ ಕೆರೆಹಳ್ಳಿ ಮೇಲೆ ಕೇಸ್ ಆಗಿದೆ, ಇವರೆಲ್ಲ ಹಿಂದೂ ವಿರೋಧಿಗಳು ಅಂತ ಮಾತನಾಡ್ತಾ ಇದ್ದಾರೆ. ಇವರು ಇಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದೆ, ಇದರ ಬಗ್ಗೆ ಡಿಸ್ಕಷನ್ ಮಾಡ್ಬೇಕು, ಇದು ಹೇಗ್ ಬಂತು, ಏನಾಯ್ತು, ಆ ಗ್ರಾಮ ಪಂಚಾಯತಿ ಅವ್ರು ಏನ್ ಮಾಡ್ತಿದ್ರು, ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಇದು ಹೇಗ್ ಬಂತು, ಇದರ ಬಗ್ಗೆ ಡಿಸ್ಕಷನ್ ಇಲ್ಲ. ಈ ಉಸ್ತುವಾರಿ ಮಾಡ್ಕೊಂಡಿದ್ರಲ್ಲ, ಎಲ್ಲ ವಿಡಿಯೋಗಳನ್ನ ಮಾಡ್ಕೊಂಡು ಧರ್ಮ ಯುದ್ಧ ಅಂತ ಮಾಡಿದ್ರು, ಧರ್ಮ ಸಂರಕ್ಷಣೆ ಸಭೆ ಅಂತ ಆಗಿದ ತಕ್ಷಣನೇ ಧರ್ಮ ಯುದ್ಧಗಳನ್ನ ಮಾಡಿ ಜಾಗೃತಿ ಸಭೆಗಳನ್ನ ಮಾಡಿದ್ರಲ್ಲ, ಅದಾದ ನಂತರ ಪ್ರೆಸ್ ಸ್ಟೇಟ್ಮೆಂಟ್ ಗಳನ್ನ ಕೊಟ್ರಲ್ಲ, ಇವತ್ತು ಮಾತಾಡ್ಬೇಕಲ್ಲ, ಇವತ್ತು ಮಾತಾಡ್ಬೇಕಲ್ಲ. ಇಂತಹ ಒಂದು ದುರ್ವಿಧಿ ಇದೆಯಲ್ಲ, ಇಂತಹ ದುರ್ದೈವ ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಈ ಸ್ಯಾಟಲೈಟ್ ಚಾನೆಲ್ಗಳನ್ನ ನಾವು ಪಡ್ಕೊಂಡಿದೀವಲ್ಲ, ಇದು ನಮ್ಮ ದುರ್ದೈವ ರೀ. ಎಲ್ಲರೂ ಸಹ ಕರ್ತವ್ಯವನ್ನ ಮರ್ತಿದಾರಲ್ಲ. ಇದಕ್ಕಿಂತ ಸ್ಟೋರಿ ಬೇಕೇನ್ರಿ ನಿಮ್ಗೆ? ಇದಕ್ಕಿಂತ ಸ್ಟೋರಿ ಬೇಕಾ? ಹಾದಿ ಬೀದಿನಲ್ಲಿ ಹೋಗುವಂತ ಸಣ್ಣ ಸಣ್ಣ ವಿಚಾರಗಳನ್ನ ಸ್ಟೋರಿ ಮಾಡ್ತೀರಿ, ಈ ವಿಚಾರವನ್ನ ಸ್ಟೋರಿ ಮಾಡಲ್ವಾ? ಗಿರೀಶ್ ಮಟ್ಟಣ್ಣ ಅರೆಸ್ಟ್, ಜಯಂತ್ ಅರೆಸ್ಟ್, ಇನ್ನೊಬ್ರು ಅರೆಸ್ಟ್, ಇನ್ನೊಬ್ರು ಅರೆಸ್ಟ್, ಈ ವಿಚಾರವನ್ನ ಸ್ಟೋರಿ ಮಾಡಲ್ಲ. ಒಬ್ಬ ಸಮೀರ್ ವಿಡಿಯೋ ಮಾಡ್ದ ಅಂತೇಳಿ ದೊಡ್ಡ ದೊಡ್ಡ ಸ್ಟೋರಿಗಳನ್ನ ಹೇಳ್ತೀರಿ, ಹಿಂದೂ ಮುಸ್ಲಿಂ ಅನ್ನ ಎತ್ತು ಕಟ್ತೀರಿ, ಇನ್ನೊಂದು ಧರ್ಮದ ಬಗ್ಗೆ ಎತ್ತು ಕಟ್ತೀರಿ, ಇದ್ರ ಬಗ್ಗೆ ಸ್ಟೋರಿ ಮಾಡಲ್ವಾ? ಇದ್ರ ಬಗ್ಗೆ ಸ್ಟೋರಿ ಮಾಡಲ್ವಾ?
ಯಾರ್ಯಾರು ಫಂಡಿಂಗ್ ಆಗ್ತಾ ಇದೆ ಇವತ್ತು ವಸಂತ ಗಿಲಿಯಾರ್ ಕಡೆಯಿಂದ ಯಾರ್ಯಾರಿಗೆ ಫಂಡಿಂಗ್ ಆಗಿದೆ, ಅವನು ಕಿರಿಕ್ ಕೀರ್ತಿಯ ಶಿಷ್ಯ ಸುಮಂತ್ ಹೇಳಿರುವಂತಹ ವಿಡಿಯೋಗಳು, ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ. ಯಾಕೆ ಮೀಡಿಯಾಗಳಲ್ಲಿ ಕುತ್ಕೊಂಡು ಇದ್ರ ಬಗ್ಗೆ ಮಾತಾಡೋದಿಲ್ಲ? ಸಮೀರ್ಗೆ ವಿದೇಶದಿಂದ ಹಣ ಬರ್ತಾ ಇದೆ, ಇಡಿ ತನಿಖೆ ಆಗ್ತಾ ಇದೆ, ಎನ್ಐ ತನಿಖೆ ಆಗ್ಬೇಕು ಅಂತ ಬಾಯಿ ಬಿಡ್ಕೊಳ್ಳೋರು ಇದ್ರ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ? 6 ಅಸ್ಥಿ ಪಂಜರಗಳ ಆತ್ಮಗಳು ಇವತ್ತು ನಮಗೂ ನ್ಯಾಯ ಕೊಡಿಸಿ, ನಮಗೂ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದಾರಲ್ಲ, ಯಾಕ್ರಿ ಬಾಯಿ ತೆಗಿತಾ ಇಲ್ಲ? ಯಾಕೆ ಬಾಯಿ ತೆಗಿತಾ ಇಲ್ಲ? ಎಲ್ಲವೂ ಹೊರಗಡೆ ಬರ್ತಾ ಇದೆ, ಎಲ್ಲವೂ ಹೊರಗಡೆ ಬರ್ತಾ ಇದೆ. ಸೌಜನ್ಯ ಅಂದ್ರೆ ಫ್ಲವರ್ ಅಲ್ಲ, ನಮ್ಮ ಬಾಲನ್ನವ್ರು ಹೇಳ್ತಾರಲ್ಲ, ಸೌಜನ್ಯ ಅಂದ್ರೆ ಫ್ಲವರ್ ಅಲ್ಲ, ಇದೊಂದು ಫೈರ್. ಆ ಹೆಣ್ಣು ಮಗಳ ಶಕ್ತಿಯಿಂದಾಗಿ ಇವತ್ತು ಎಲ್ಲಾ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಹುದುಗಿ ಹೋಗಿದ್ದಂತ ಅಸ್ಥಿ ಪಂಜರಗಳು ಮಾತನಾಡ್ತಾ ಇದ್ದಾವೆ, ಹುದುಗಿ ಹೋಗಿದ್ದಂತ ಅಸ್ಥಿ ಪಂಜರಗಳು ಮಾತನಾಡ್ತಾ ಇದ್ದಾರೆ. ನಿಮಗೆ ಈ ವಿಚಾರವನ್ನ ಬಿಟ್ಟು ಬೇರೆಲ್ಲ ಮಾತನಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ನಿಜಕ್ಕೂ ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, ಯೂಟ್ಯೂಬರ್ಗೆ ಲೈಸೆನ್ಸ್ ಕೊಡ್ಬೇಕು, ಯೂಟ್ಯೂಬರ್ಸ್ಗೆ ಕಡಿವಾಣ ಹಾಕಿ ಅಂತೇಳಿ ಯಾವ್ದೋ ಮಾಧ್ಯಮ ಸಂಕೀರ್ಣದಲ್ಲಿ ಮಾತನಾಡಿದ್ರಲ್ಲ, ಫಸ್ಟ್ ಕರ್ನಾಟಕದಲ್ಲಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳನ್ನ ಬಂದ್ ಮಾಡಿಸ್ಬಿಡಿ ಸ್ವಾಮಿ. ಕರ್ನಾಟಕದಲ್ಲಿರುವಂತಹ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳನ್ನ ಬಂದ್ ಮಾಡಿಸ್ಬಿಡಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋದು ಯಾವುದೇ ಯಾವುದೇ ಪ್ರತಿಫಲಾಪೇಕ್ಷೆ ಬೇಡದೆ ಅವರು ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡು ಒಂದು ಸಂದೇಶ ಕೊಡಬೇಕು. ಅವರ ಇತಿಮಿತಿನಲ್ಲಿ ಯೂಟ್ಯೂಬರ್ಸ್ ಮಾಡ್ತಾ ಇದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳನ್ನು ಬಂದ್ ಮಾಡಿಸ್ಬಿಡಿ, ಅವರ ಅವಶ್ಯಕತೆ ಇಲ್ಲ. ಇರೋದೇ ನಾಲ್ಕೈದು ಚಾನೆಲ್ಗಳು, ಇರೋದೇ ನಾಲ್ಕೈದು ಚಾನೆಲ್ಗಳು ಬಂದ್ ಮಾಡಿಸ್ಬಿಡಿ, ಅವಶ್ಯಕತೆ ಇಲ್ಲ. ಅವರು ರಾಜಕೀಯ ಪಕ್ಷದ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಹಾಕೊಂಡು ಮಾರ್ಕೆಟಿಂಗ್ ಮಾಡ್ಕೊಂಡು ಅವರಿಗೆ ವೋಟ್ ಕೇಳೋದಕ್ಕೋಸ್ಕರವಾಗಿ, ಯಾರಿಗೋ ಫೇವರ್ ಮಾಡೋದಕ್ಕೋಸ್ಕರವಾಗಿ, ಯಾತಕ್ಕೋಸ್ಕರವಾಗಿ ಈ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇಂಥವ್ರು ನಮಗೆ ಯಾಕೆ ಬೇಕು? ಇಂಥವ್ರು ನಮಗೆ ಯಾಕೆ ಬೇಕು? ಒಬ್ರಾದ್ರೂ ಇದು ಪ್ರಶ್ನೆ ಮಾಡಬಾರ್ದ ನಾವು? ಈ 6 ಅಸ್ಥಿ ಪಂಜರಗಳು ಸಿಕ್ಕಿದಲ್ಲ, ಪ್ರಶ್ನೆ ಮಾಡಬಾರ್ದ? ನೀವು ಸ್ಟೋರಿ ಕೊಡ್ತೀರಪ್ಪ, ನೀವು ಕೆಳಗಡೆ ಒಂದ್ ಕೊಡ್ತೀರಿ, ಸಿಕ್ತು ಅಂತೀರಿ, ಎಲ್ಲ ಮಾಡ್ತೀರಿ. ಇದಕ್ಕೆ ಕಾರಣಕರ್ತರು ಯಾರು? ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡ್ತೀವಿ, ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ಮಾಡಿದೀನಿ. ಕ್ರೈಮ್ ರಿಪೋರ್ಟರ್ಗಳಿದಾರಲ್ಲ ನಮ್ಮಲ್ಲಿ, ಪಬ್ಲಿಕ್ ಟಿವಿಯ ರಂಗಣ್ಣವರು ಮೂಲತಃ ಕ್ರೈಮ್ ರಿಪೋರ್ಟರ್ ಅವರು, ಅಜಿತ್ ಹರ್ಮಕ್ನವರು ಕ್ರೈಮ್ ರಿಪೋರ್ಟರ್ ಅವರು. ಇವರು ಕ್ರೈಮ್ ರಿಪೋರ್ಟರ್ ತಾನೆ, ಮಾಡ್ಬೇಕಲ್ಲ. 6 ಅಸ್ಥಿ ಪಂಜರ ಹೇಗ್ ಸಿಕ್ತು? ಆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ, ಇವ್ರನ್ನೆಲ್ಲ ಕೂರಿಸ್ಕೊಂಡು ಕೇಳ್ಬೇಕಲ್ಲ. ದಾಖಲೆಗಳನ್ನ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ದಾಖಲೆಗಳು RTI ನಲ್ಲಿ ಬಂದಿದೆಯಲ್ಲ, ಯಾವತ್ತಾದ್ರೂ ಕುತ್ಕೊಂಡು ಆ ಗ್ರಾಮ ಪಂಚಾಯತಿಯ ಏನ ದಾಖಲೆಗಳನ್ನ ಇಟ್ಕೊಂಡು ಸ್ಟೋರಿ ಮಾಡಿದ್ದೀರೇನ್ರಿ? ಸ್ಟೋರಿ ಮಾಡಿದ್ದೀರಾ?
ಕೆಲಸಕ್ಕೆ ಬಾರದಂತ ಸಿಟಿ ರವಿನ, ಆರ್ ಅಶೋಕ್ ಅಂತವ್ರನ್ನ ಕೂರಿಸ್ಕೊಂಡು ನೀವು ಸ್ಟೋರಿಗಳನ್ನ ಮಾಡ್ಕೊಂಡು ಅವರು ಏನೋ ಮಾಡ್ಕೊಂಡು ಹಿಂದುತ್ವ ಹಿಂದುತ್ವ ಹಿಂದುತ್ವ. ಸತ್ತಿರ ಆರು ಅಸ್ಥಿ ಪಂಜರಗಳು ಸಹ ಎಲ್ಲರದು ಹಿಂದೂಗಳದೇ ರೀ. ಆರ್ ಅಶೋಕ್, ವಿಜಯೇಂದ್ರ, ಸಿಟಿ ರವಿ, ನಿಮ್ಗೆ ಯಾರಿಗೂ ಸಹ ಆ ಆರು ಅಸ್ಥಿ ಪಂಜರಗಳು ಹಿಂದೂಗಳದು ಅಂತ ಅನಿಸ್ತಾ ಇಲ್ವಾ? ದನಿ ಎತ್ತದಿಲ್ಲ. ಎಲ್ಲೋ ಕಲ್ಲು ಹೊಡೆದ್ಬಿಟ್ರು, ಏನೋ ಮಾಡ್ಬಿಟ್ರು ಅಂತೇಳಿ ಓಡೋಡಿ ಹೋಗ್ತೀರಲ್ಲ, ಇದರ ಬಗ್ಗೆ ಮಾತನಾಡ್ತಿದ್ರ? ಅದು ಪಿತೃಪಕ್ಷದ ಸಮಯದಲ್ಲಿ, ದಸರಾ ಸಮಯದಲ್ಲಿ ಅವರುಗಳಿಗೆ ನ್ಯಾಯ ಕೊಡಿಸ್ಬೇಕಲ್ಲ, ಆ ಅಸ್ಥಿ ಪಂಜರಗಳಿಗೆ ನ್ಯಾಯ ಕೊಡಿಸ್ಬೇಕಲ್ಲ. ಭಾರತೀಯ ಜನತಾ ಪಕ್ಷದವರು ಹಿಂದುತ್ವವಾದಿಗಳಂತೆ, ಹಿಂದೂಗಳ ಅಸ್ಥಿ ಪಂಜರಗಳಿಗೆ ನ್ಯಾಯ ಕೊಡ್ಸಂಗಿಲ್ಲ, ಎಲ್ಲಂದ್ರೆ ಅಲ್ಲಿ ಬೀಳ್ತಾ ಇದ್ದಾವೆ. ಇನ್ನು ಎಷ್ಟು ಅಸ್ಥಿ ಪಂಜರಗಳು ಸಿಗ್ತವೆ? ಚಿನ್ನಯ್ಯನ್ನ ಯಾವ ರೀತಿ ಇದು ಬ್ಲಾಕ್ ಮೇಲ್ ಮಾಡಿದ್ದಾರೆ, ಚಿನ್ನಯ್ಯನ್ನ ಯಾವ ರೀತಿ ಕಟ್ಟಾಕುವಂತ ಪ್ರಯತ್ನ ಮಾಡ್ತಾ ಇದಾರೆ, ಎಲ್ಲವೂ ಸಹ ಹೊರಗಡೆ ಬರ್ತಾ ಇದೆಯಲ್ಲ. ಮಾತಾಡ್ಬೇಕು. ಚಾನೆಲ್ಗಳು ಮಾತಾಡೋದಿಲ್ಲ, ಯಾಕೆಂದ್ರೆ ಅವ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಈ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ಬಳಸ್ಕೊಂಡು ಮಾತನಾಡ್ಬೇಕಾಗಿತ್ತು, ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಹಿಂದೆ ಎಲ್ಲ ನೋಡಿದೀವಲ್ಲ ನಾವು, ಹಿಂದೆ ದೆಹಲಿಗೆ ಹೋದಾಗ ಸೌಜನ್ಯ ಹೋರಾಟಗಾರರು ಹೋದಾಗ ಬೈಟ್ ತಗೊಂಡು ಬಚ್ಚಿಟ್ಟಿರುವಂತದ್ದು ನಾವು ನೋಡಿದೀವಲ್ಲ. ಅಜಿತ್ ಹನುಮಕ್ಕನವ್ರು ಏನ್ ಉದ್ದುದ್ದ ಮಾತಾಡೋದು, ಉದ್ದುದ್ದ ಮಾತನಾಡೋದು, ಬಹಳ ಬೇಸರ ಆಗತ್ರಿ. ಈ ಮಾಧ್ಯಮಗಳು ನಮಗೆ ಬೇಡ. ಸಿದ್ದರಾಮಯ್ಯನವರ ಜೊತೆ ಯೂಟ್ಯೂಬರ್ಗಳಿಗೆ ಲೈಸೆನ್ಸ್ ಕೊಡಕ್ ಕೇಳಿದ್ರಲ್ಲ, ಯೂಟ್ಯೂಬರ್ಸ್ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳು ಯಾರದ್ದೋ ಯಾರದ್ದೋ ಏನು ಇದಕ್ಕೆ ಈಲ್ಡ್ ಆಗ್ಬಿಟ್ಟು ಯಾರನ್ನು ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ನೀವು ಇಡೀ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ರಿ. ನೀವು ಯಾರು ನಮಗ್ ಬೇಡ. ಕರ್ನಾಟಕದಲ್ಲಿ ಯಾವ ಕರ್ನಾಟಕದ ಸ್ಯಾಟಲೈಟ್ ಚಾನೆಲ್ಗಳು ನಿಮ್ಗೆ ಬೇಕಾಗಿಲ್ಲ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಅಸ್ಥಿ ಪಂಜರಗಳು ಸಿಗ್ತಾ ಇದಾವೆ. ಇದ್ರ ಬಗ್ಗೆ ಸ್ಟೋರಿ ಮಾಡ್ರಯ್ಯ ಅಂತಂದ್ರೆ ಏನೇನೋ ಸ್ಟೋರಿ ಮಾಡೋದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.